ಪ್ರತಿಯೊಂದು ಶೂಸ್ನ ಕಸ್ಟಮೈಸ್ ಮಾಡಿದ್ವಿ. ನೀವು ಟೀಸರ್ ಅಲ್ಲೇ ನೋಡಿದ್ರೆ ಫೆದರ್, ಆ ಸ್ಟೋನ್ಸ್ ಎಲ್ಲ, ಅದೆಲ್ಲ ಮಾಡೋದಕ್ಕೆ ಟೈಮ್ ಬೇಕಾಗುತ್ತೆ ನಮಗೆ.
ಹಾ, ಖಂಡಿತ.
ಸೊ ನಮ್ಗೊಂದು ಎಲ್ಲ team, metal worker, leather worker, ಒಬ್ರು ಟೈಲರ್ ಆಗಿರ್ಬೋದು, ನಮ್ಮ ಅಸಿಸ್ಟೆಂಟ್ಸ್ ಆಗಿರ್ಬೋದು, ಎಲ್ಲ ಇದ್ರಲ್ಲೇ ಲೈಕ್ ಒಂದು ಲುಕ್ ಒಟ್ಟಿಗೆ ಬರೋದಕ್ಕೆ ಸಾಧ್ಯ.
ಹೌದು. ಕನ್ನಡ ಇಂಡಸ್ಟ್ರಿಯಲ್ಲಿ ಇರೋ ಎಲ್ಲ ಹೀರೋಯಿನ್ಸ್ ಪ್ರೊಫೈಲ್ ಫೋಟೋಗಳು ಕೂಡ ನಿಮ್ಮ ಪೇಜ್ನಲ್ಲೇ ಇದೆ. ಹೇಗೆ ಅಂದ್ರೆ ನಿಮ್ಮನ್ನೇ ಎಲ್ಲ ಇಷ್ಟಪಟ್ಟು ಡಿಸೈನ್ ಮಾಡಿಸ್ತಾರ ಹೇಗೆ?
ಸೊ ಹಾಗೆ I used to choose the best team and photoshoots ತುಂಬ ಚೆನ್ನಾಗಿ ಬರ್ತಿತ್ತು. And actually in the beginning initial days ಮಾಡಿದ್ದೆಲ್ಲ ತುಂಬ ವೈರಲ್ ಆಗಿತ್ತು ಆ ಪಿಕ್ಚರ್ಸ್ ಎಲ್ಲ. ಸೊ ಹಾಗೆ ನನ್ನ journey like with the heroines continue ಆಗಿದ್ದು. ಆ್ಯಂಡ್ ಈಗಲೂ I style Rachita Ram ಅವರಾಗಿರ್ಬೋದು, ಆಶಿಕಾ ರಂಗನಾಥ್ ಅವರಾಗಿರ್ಬೋದು. So I am very comfortable working with them because ನಂಗೆ ಅವ್ರಿಗೆ ಇದೇ ಇದೇ ಸೂಟ್ ಆಗುತ್ತೆ, ಇದೇ ಫ್ಯಾಬ್ರಿಕ್ ಸೂಟ್ ಆಗುತ್ತೆ, ಇದೇ ಕಲರ್ಸ್, ಇದೇ ಥರ ನೆಕ್ಲೈನ್ ಹೋದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಒಂದು ಐಡಿಯಾ ಇದೆ.
ಎಲ್ಲಿಂದ ತರಿಸಿದ್ರಿ ಫ್ಯಾಬ್ರಿಕ್ಗಳನ್ನೆಲ್ಲ?
ಫ್ಯಾಬ್ರಿಕ್ ನಾನು ಹೇಳ್ದಂಗೆ ಮುಂಚೆ ಕಮ್ಮಿ ಟೈಮ್ ಇದ್ದಿದ್ರಿಂದ ನಾವೆಲ್ಲ ಸೋರ್ಸ್ ಮಾಡ್ತಿದ್ದೆ ಬ್ಯಾಂಗ್ಳೂರಲ್ಲಿ ಎಷ್ಟಾಗುತ್ತೋ ಅಷ್ಟು. ಆಮೇಲೆ ಹೋಗ್ತಾ ಹೋಗ್ತಾ ಟೈಮ್ ಸಿಕ್ಕಿದಾಗ ಕೆಲವು ಮುಂಬೈಯಿಂದ ತರಿಸಿದ್ವಿ, ಆಮೇಲೆ ಪಾಂಡಿಚೇರಿಯಿಂದ ತರಿಸಿದ ಹೇಳ್ದಂಗೆ ಫ್ಯಾಬ್ರಿಕ್ಸ್ನ ತರಿಸ್ಬಿಟ್ಟು ಇಲ್ಲಿ ಕಸ್ಟಮೈಸ್ ಮಾಡಿಸೋದು.
ಎಷ್ಟು ಜನ ಟೀಮ್ ವರ್ಕ್ ಮಾಡಿದ್ರು?
ನಮ್ಮ ಟೀಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು 7 to 8 ಇದ್ದಾರೆ, like including metal work and shoe ಕಸ್ಟಮೈಸೇಷನ್ಗೆ ಅಂತಲೇ ಒಬ್ಬರಿದ್ರು, ಲಾಲಿದಾಸ್ ಶೂ ಮೇಕರ್ ಅಂತ, ಸುನಿಲ್ ಅಂತ. ಸೊ ಹೆಂಗೆ ಅಂತಂದ್ರೆ ನಾವು ಪ್ರತಿಯೊಂದು ಶೂಸ್ನ ಕಸ್ಟಮೈಸ್ ಮಾಡಿದ್ವಿ. ನೀವು ಟೀಸರ್ ಅಲ್ಲೇ ನೋಡಿದ್ರೆ ಫೆದರ್, ಆ ಸ್ಟೋನ್ಸ್ ಎಲ್ಲ, ಅದೆಲ್ಲ ಮಾಡೋದಕ್ಕೆ ಟೈಮ್ ಬೇಕಾಗುತ್ತೆ ನಮಗೆ.
ಹಾ, ಖಂಡಿತ.
ಸೊ ನಮ್ಗೊಂದು ಎಲ್ಲ team, metal worker, leather worker, ಒಬ್ರು ಟೈಲರ್ ಆಗಿರ್ಬೋದು, ನಮ್ಮ ಅಸಿಸ್ಟೆಂಟ್ಸ್ ಆಗಿರ್ಬೋದು, ಎಲ್ಲ ಇದ್ರಲ್ಲೇ ಲೈಕ್ ಒಂದು ಲುಕ್ ಒಟ್ಟಿಗೆ ಬರೋದಕ್ಕೆ ಸಾಧ್ಯ.
ಹೌದು.
ಆ್ಯಂಡ್ ಭರತ್ ಸಾಗರ್ ಅಂತ ಒಬ್ರು ಡಿಸೈನರ್ ಇದ್ರು. ಸೊ ಅವರು ಆಫೀಸಲ್ಲಿ ಕೆಲವು ಔಟ್ಫಿಟ್ಸ್ ಡಿಸೈನ್ ಮಾಡಿದ್ದಾರೆ ಆ್ಯಂಡ್ ಬೇರೆ ಆರ್ಟಿಸ್ಟ್ಗಳಿಗೂ ಡಿಸೈನ್ ಮಾಡಿದ್ದಾರೆ. ಸೊ ಹಿಂಗೆ.
ನಾರ್ಮಲಿ ಇಡೀ ಸಿನಿಮಾಗೆ ನೀವೇ ಡಿಸೈನ್ ಮಾಡಿರೋದಲ್ವಾ?
ಹಾಂ, ನಾನು ಮತ್ತೆ ಭರತ್ ಸಾಗರ್ ಇಬ್ರು ಸೇರ್ಕೊಂಡು ಮಾಡಿದ್ವಿ. ಬಟ್ ಇಬ್ರು ಒಂದೇ ಔಟ್ಫಿಟ್ಟಿಗೆ ಡಿಸೈನ್ ಮಾಡಿದಂತಲ್ಲ, ಅವ್ರ ಔಟ್ಫಿಟ್ಸ್ ಅವ್ರು ಡಿಸೈನ್ ಮಾಡಿದ್ರೆ, ನನ್ನ ಔಟ್ಫಿಟ್ಸ್ ನಾನು ಡಿಸೈನ್ ಮಾಡಿದೆ.
ಅಂದ್ರೆ ಉಪ್ಪಿ ಸರಿಗೆ ನೀವೇ?
ಇಲ್ಲ, ಅವರು ಮಾಡಿದ್ದಾರೆ ಒಂದು ಕೆಲವು ಔಟ್ಫಿಟ್ಸ್ ಅವ್ರು ಮಾಡಿದ್ದಾರೆ.
ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಇಡೀ ಸಿನಿಮಾಗೆ? ಅಂದ್ರೆ ಒಂದು ಸಿನಿಮಾ ಕಂಪ್ಲೀಟ್ ಆಗಿ ಇಬ್ರು ಸೇರ್ಕೊಂಡು ಮಾಡಿದ್ರಲ್ವಾ?
ಇಲ್ಲ, ಅಂದ್ರೆ ನಮ್ಗೆ ಹೆಂಗೆ ಅಂತಂದ್ರೆ, ನಾನು ಅದಕ್ಕೆ ನಮ್ಗೆ ಹೆಂಗೆ ಅಂದ್ರೆ ಒಬ್ರು ಡಿಸೈನರ್, ಇವಾಗ ನಾನೊಬ್ರು ಡಿಸೈನರ್, ಅವರೊಬ್ರು ಡಿಸೈನರ್, ಅವ್ರದ್ದೊಂದು ಬೇರೆ ಕ್ರಿಯೇಟಿವ್ ಥಾಟ್ಸ್ ಇರುತ್ತೆ, ನಂದೇ ಬೇರೆ ಕ್ರಿಯೇಟಿವ್ ಥಾಟ್ಸ್ ಇರುತ್ತೆ. ಸೊ ಕೆಲವು ಟೈಮ್ ಹೇಳ್ತಿದ್ರು ಉಪ್ಪಿ ಸರ್, ಯಾಕೆ ಇಬ್ರು ಒಟ್ಟಿಗೆ ವರ್ಕ್ ಮಾಡೋದು ಒಂದು ಡಿಸೈನ್ಗೆ? ಸರ್, ನಂದು ಬೇರೆ ಇದಿರುತ್ತೆ, ಅವ್ರು ಅಂಡ್ ಅವ್ರ ಪ್ರೊಡಕ್ಷನ್ ಬೇರೆ ಇರುತ್ತೆ, ನಮ್ಮ ಪ್ರೊಡಕ್ಷನ್ ಬೇರೆ ಇರುತ್ತೆ, ಟೈಮ್ ಲೈನ್ ಮ್ಯಾಚ್ ಮಾಡೋದಕ್ಕಾಗಲ್ಲ. ಸೊ ಇವಾಗ ಒಂದು ಔಟ್ಫಿಟ್ ಅಂತಂದ್ರೆ ನಂದು ಔಟ್ಫಿಟ್ ಇರುತ್ತೆ, ಅವ್ರ ಔಟ್ಫಿಟ್ ಅಂದ್ರೆ ಅವರು ಮಾಡಿರೋದು, ನಾವು ಮಾಡಿದ್ದು, ಇಬ್ರು ಮಾಡಿದ್ವಿ ಮೂವಿಗೆ.
ಇವಾಗ ಫೈನಲಿ ಮೂವಿ ರಿಲೀಸ್ಗೆ ರೆಡಿ ಆಗಿದೆ. ಎಷ್ಟು ಖುಷಿ ಆಗಿದ್ದೀರಾ?
ನಮಗಂತೂ ತುಂಬಾನೇ ಖುಷಿ ಇದೆ because the amount of hard work ನಾವೆಲ್ಲ ಹಾಕಿರೋದಾಗಿರ್ಬೋದು ಆ್ಯಂಡ್ ಶೂಟಿಂಗ್ ಟೈಮಲ್ಲಿ ನಮ್ಮ ಎಕ್ಸ್ಪೀರಿಯನ್ಸ್, ನಾವು ಚೂರು ಚೂರು ಶಾರ್ಟ್ಸ್ ನೋಡಿದ್ವಿ, but even on the whole ಮೂವಿಲಿ ಹೆಂಗೆ ಬರುತ್ತೆ ಆನ್ ಸ್ಕ್ರೀನ್, ಬಿಗ್ ಸ್ಕ್ರೀನಲ್ಲಿ ನೋಡೋದಕ್ಕೆ ತುಂಬ ಕಾಯ್ತಿದ್ದೀನಿ.
ಆಲ್ಮೋಸ್ಟ್ ನಾನು ನೋಡಿರೋ ಪ್ರಕಾರ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇರೋ ಎಲ್ಲ ಹೀರೋಯಿನ್ಸ್ ಪ್ರೊಫೈಲ್ ಫೋಟೋಗಳು ಕೂಡ ನಿಮ್ಮ ಪೇಜ್ನಲ್ಲೇ ಇದೆ. ಹೇಗೆ ಅಂದ್ರೆ ನಿಮ್ಮನ್ನೇ ಎಲ್ಲ ಇಷ್ಟಪಟ್ಟು ಡಿಸೈನ್ ಮಾಡಿಸ್ತಾರ ಹೇಗೆ?
ಹಾಂ, ಅಂದರೆ ನಂದು ಕೆರಿಯರ್ ಲೈಕ್ 5 ಇಯರ್ಸ್ ಮುಂಚೆ ಸ್ಟಾರ್ಟ್ ಮಾಡಿದಾಗ ನಾನು ತುಂಬ ಫೋಟೋಶೂಟ್ಸ್ ಮಾಡ್ತಿದ್ದೆ. ಆ್ಯಂಡ್ ನಾನು ಟಿಪಿಕಲ್ ಟ್ರೆಡಿಷನಲ್ ಲುಕ್ಕಿಗೆ ಹೋಗ್ತಿದ್ದಿಲ್ಲ, ಸ್ವಲ್ಪ ಇಂಡೋ ವೆಸ್ಟರ್ನ್ ಫ್ಯೂಷನ್. ಮತ್ತು ನಾನು ತುಂಬ ಔಟ್ಸೋರ್ಸ್ ಮಾಡ್ತಿದ್ದೆ because ನಾನು ಸ್ಟೈಲಿಸ್ಟ್ So Mumbai, Delhi designers ಎಲ್ಲ ಸೋರ್ಸ್ ಮಾಡ್ತಿದ್ದೆ. And I knew my team, like you always need a good team for behind any photoshoot. ಅಂದರೆ ಒಳ್ಳೆ ಫೋಟೋಗ್ರಾಫರ್ ಆಗಿರ್ಬೋದು, ಒಳ್ಳೆ ಮೇಕಪ್ ಆರ್ಟಿಸ್ಟ್ ಬೇಕು. ಸೊ ಒಳ್ಳೆ ಟೀಮ್ ಇದ್ರೇ ಒಂದು ಔಟ್ಪುಟ್ ಚೆನ್ನಾಗಿ ಬರುತ್ತೆ. ಸೊ ಹಾಗೆ I used to choose the best team and photoshoots ತುಂಬ ಚೆನ್ನಾಗಿ ಬರ್ತಿತ್ತು. And actually in the beginning initial days ಮಾಡಿದ್ದೆಲ್ಲ ತುಂಬ ವೈರಲ್ ಆಗಿತ್ತು ಪಿಕ್ಚರ್ಸ್ ಎಲ್ಲ. ಸೊ ಹಾಗೆ ನನ್ನ journey like the heroines continue ಆಗಿದ್ದು. ಆ್ಯಂಡ್ ಈಗಲೂ I style Rachita Ram ಅವರಾಗಿರ್ಬೋದು, ಆಶಿಕಾ ರಂಗನಾಥ್ ಅವರಾಗಿರ್ಬೋದು. So I am very comfortable working with them because ನಂಗೆ ಅವ್ರಿಗೆ ಇದೇ ಇದೇ ಸೂಟ್ ಆಗುತ್ತೆ, ಇದೇ ಫ್ಯಾಬ್ರಿಕ್ ಸೂಟ್ ಆಗುತ್ತೆ, ಇದೇ ಕಲರ್ಸ್, ಇದೇ ಥರ ನೆಕ್ಲೈನ್ ಹೋದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಒಂದು ಐಡಿಯಾ ಇದೆ.
ನಿಮ್ಮ ಒಂದು ಟೀಮ್ ವರ್ಕ್ ಹೇಗಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸೊ ನನಗೆ ಚಾರ್ಮಿ ಅಂತ ಒಬ್ಳು ನನಗೆ ಒಂದು ಆಲ್ಮೋಸ್ಟ್ ಒಂದು 3 ಇಯರ್ಸ್ ಇಂದ ಅಸಿಸ್ಟ್ ಮಾಡ್ತಿದ್ಲು ಅವಳು. So she's just married ಇವಾಗ, right? She's not working, she just had a baby. She is working from like almost past 3 years. And ಅದಾದಮೇಲೆ ನಾನು ಹೇಳ್ದಾಗೆ ನಮ್ಮದೇ ಓನ್ ವೆಂಡರ್ಸ್ ಇದಾರಲ್ಲ, ಅವ್ರ ಸಪೋರ್ಟ್ ಇಲ್ಲದೆ ನಾವು ಕಾಸ್ಟ್ಯೂಮೇ ಡಿಸೈನ್ ಮಾಡೋದಕ್ಕಾಗಲ್ಲ. Because ಇಲ್ಲಿ ನಾವು 3-4 ಡೇಸ್ ಅಂತ ಹೇಳ್ಬೋದು, ಬಟ್ ಅದು ಸಂಡೇ ಸ್ಯಾಟರ್ಡೇನೂ ಆಗಿರುತ್ತೆ. ಅವರು ಓವರ್ ನೈಟ್ ವರ್ಕ್ ಮಾಡಬೇಕು, ನಮ್ಮ ಟೇಲರ್ಸ್ ಆಗಿರ್ಬೋದು. ಬಟ್ when I ನಾನು ಅಂತ ಬಂದು ನೈಸ ಹಿಂಗಿದೆ ಅಂತೆಲ್ಲ ಒಂಚೂರು ಹೆಲ್ಪ್ ಮಾಡಿದ್ರೆ ಡೈಯಿಂಗ್ ಆಗಿರ್ಬೋದು, ನೈಟ್ 12:30 1:30 ತನಕ ಎಲ್ಲ ಡೈ ಮಾಡಿಬಿಟ್ಟು ಡ್ರೈ ಮಾಡಿ ನನಗೆ ಮಾರ್ನಿಂಗ್ ತಂದು ಕೊಟ್ಟಿದ್ದಾರೆ. ಸೊ ಹಂಗೆ ನೋಡ್ಕೊಂಡ್ರೆ I have the best team, best vendors in Bangalore ಅಂತಲೇ ಹೇಳ್ಬೋದು.
ಈಗ ನಾನು ಒಂದಷ್ಟು ಕೇಳ್ಪಟ್ಟೆ, ಸ್ಮಶಾನದ ಏನೋ ಒಂದು ಬಟ್ಟೆಗಳನ್ನ ತಗೋಬರೋದು, ಲೈಕ್ ಅದು ಏನು?
ಅಲ್ಲ, ಸ್ಮಶಾನದ ಬಟ್ಟೆ ಅಲ್ಲ. ಅಂದ್ರೆ ಇವಾಗ ಅದು ಆಕ್ಚುಲಿ ಅವ್ರು ರಾಂಗ್ ಆಗಿ ಮೆನ್ಷನ್ ಮಾಡಿದ್ದಾರೆ.
ಓಕೆ
ಏನೋ ಸುಡೋ ಬಟ್ಟೆ ಅಲ್ಲ ಅದು, ಏನೋ ಸುತ್ತೋ ಬಟ್ಟೆ ಅದು. ಲೈಕ್ ಅಂದ್ರೆ ಅದು ಸುತ್ತುತ್ತಾರೆ ಅಷ್ಟೇ ಆ ಬಟ್ಟೆಗೆ.
ಓಕೆ ಹಾಂ
ಸೊ ಅದು ಗನಿ ಬ್ಯಾಗ್ ಏನಿದೆ ಅಲ್ಲ, ನಿಮಗೆ ಗೋಣಿ ಚೀಲ ಬರುತ್ತೆ ಅಲ್ವಾ?
ಹಾಂ ಹಾಂ
ಸೊ ಆ ಗನಿ ಬ್ಯಾಗ್ ಮೆಟೀರಿಯಲ್ ನಮಗೆ ಟೆಕ್ಸ್ಚರ್ ಬೇಕಿತ್ತು, ಬಟ್ ನಾವು ಗನಿ ಬ್ಯಾಗ್ ಫ್ಯಾಬ್ರಿಕ್ ಯೂಸ್ ಮಾಡೋಕ್ಕಾಗಲ್ಲ. ಯಾಕೆ? Because ಗೋಣಿ ಚೀಲದಲ್ಲಿ ಆ ಇಚ್ಚಿನೆಸ್ ಬಂದ್ಬಿಡುತ್ತೆ ಬಾಡಿಗೆ. ಅದನ್ನ ಉಪ್ಪಿ ಸರ್ ಹೇಗೆ ಯೂಸ್ ಮಾಡೋದು ನಾವು? ಸೊ ನಾನು ಈ ಆಲ್ಟರ್ನೇಟಿವ್ ಫ್ಯಾಬ್ರಿಕ್ ಹುಡುಕ್ತಾ ಇದ್ದೆ, ಹಿಂಗೆ ತರೋದು ಟೆಕ್ಸ್ಚರ್ನ. It was not easy to find. ಹೋಗಿ ಮಾರ್ಕೆಟಲ್ಲಿ ಹೋಗ್ಬಿಟ್ಟು ಥರ ಸಿಗ್ತಿರಲಿಲ್ಲ ಅದು. ಸೊ ಫೈನಲಿ ನಾನು ರಿಸರ್ಚ್ ಮಾಡಿದ್ಮೇಲೆ ನಂಗೆ ಈ ಥರ ಫ್ಯಾಬ್ರಿಕ್ ಇದೆ ಅಂತ ಗೊತ್ತಾಗಿ ಒಂದು ಪೂಜಾ ಸೆಂಟರಲ್ಲಿ ನಂಗೆ ಸಿಗ್ತದೆ ಚಿಕ್ಕಪೇಟೆ ಆ್ಯಕ್ಚುಲಿ. ಸೊ ಆಮೇಲೆ ಮೆಟೀರಿಯಲ್ ನೋಡಿದ್ಮೇಲೆ ನಂಗೆ ಗೊತ್ತಾಯಿತು it is very light weight texture, ತುಂಬ ರ್ಯಾವೆಲ್ ಆಗುತ್ತೆ, ನನಗೆ ಟೆಕ್ಸ್ಚರು ಬಂತು. ಸೊ ಅದಕ್ಕೆ ಒಳ್ಳೆ ಲೈನಿಂಗ್ ಯೂಸ್ ಮಾಡಿ ಯೂಸ್ ಮಾಡಿದೆ. ಇಟ್ಸ್ ಒಂದು ಬ್ರಾಹ್ಮಣರಲ್ಲಿ ಏನೋ ಸುತ್ತುತ್ತಾರೆ ಆ ಬಟ್ಟೆ, ಸುಡಲ್ಲ, ಹಂಗೆ ಸುತ್ತುತ್ತಾರೆ ಅಷ್ಟೇ ಆ ಬಟ್ಟೆ.
ಓಕೆ ಹಾಂ ಹಾಂ.
ಬಟ್ ಅದೆಲ್ಲ ನಂಗೆ ಪೂಜಾ ಸೆಂಟರಲ್ಲೇ ಸಿಗುತ್ತೆ. So it's a good fabric ಅದು.
ಈಗ ಎಷ್ಟು ಪ್ರಾಜೆಕ್ಟ್ಗಳು ನಿಮ್ಮ ಕೈಯಲ್ಲಿ?
ಸೊ ನಾನು ಇವಾಗ ಆ್ಯಕ್ಚುಲಿ ನಂದು ಒಂದು ಬೇರೆ ಹೊಸ ಅಕಾಡೆಮಿ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ. So I am concentrating on that venture right now.
okay.
So movies ಇವಾಗ ಬಂತು ಅಂದರೆ ರಚಿತಾ ರಾಮ್ ಅವ್ರದ್ದು ಕಲ್ಟ್ ಅಂತ ಒಂದು ಮಾಡ್ತಿದ್ದೆ, ಆ್ಯಂಡ್ ಶಶಾಂಕ್ ಸರ್ ಮೂವಿ ಬ್ರ್ಯಾಟ್ ಅಂತ ಒಂದು, ಆ್ಯಂಡ್ ಸಿಂಪಲ್ ಸುನಿ ಸರ್ದು ಒಂದು ಗೊತ್ತಾವೆ ಭವ ಅಂತ ಇವಾಗ ಆನ್ ಸ್ಕೆಡ್ಯೂಲ್ ನಡೀತಿದೆ.
ಓಕೆ ಹಾಂ.
ಸೊ ಹೀಗೆ.
ಉಪ್ಪಿ ಸರ್ ನಿಮ್ಮನ್ನ ಯಾವ್ದಾದ್ರು ಸಿನಿಮಾದ ಡಿಸೈನ್ ನೋಡ್ಬಿಟ್ಟು ಅವ್ರು ಸೆಲೆಕ್ಟ್ ಮಾಡ್ಕೊಂಡ್ರಾ?
ಇಲ್ಲ ಇಲ್ಲ, ಹಂಗೇನಿಲ್ಲ. ನಾನು ಹೇಳ್ದಂಗೆ ನಮ್ಗೆ ಒಬ್ರು ಟೆಕ್ನಿಷಿಯನ್ ಮುಂಚೆ ವರ್ಕ್ ಮಾಡ್ತಿದ್ದು, ನಂಗೆ ರೆಫರ್ ಮಾಡಿದ್ದು.
ಅವ್ರ ಕಡೆಯಿಂದ.
ಸೊ ಸರ್ ಹಿಂಗೆ PDF ಮಾಡ್ತಾರೆ, ಚೆನ್ನಾಗಿ ಪ್ರೆಸೆಂಟೇಷನ್ ಎಲ್ಲ ಕೊಡ್ತಾರೆ ಆ್ಯಂಡ್ ಎಲ್ಲಾನು ಓದ್ಕೊಂಡ್ ಬಂದಿದ್ದಾರೆ. ಸೊ ಅವ್ರ ಲೆವೆಲ್ ಆಫ್ ವರ್ಕ್ ಡಿಫ್ರೆಂಟ್ ಇದೆ, ಚೆಕ್ ಮಾಡಿ ಅಂತ ಹೇಳಿದ್ರು.
ಅಂದ್ರೆ ಹೆಸರು ಕೇಳಿಲ್ವಾ ನಿಮ್ಗೆ, ನೀವು ವರ್ಕ್ ಮಾಡಿರೋದು ಯಾವ್ದು ಡಿಸೈನ್ ಮಾಡಿರೋದು?
ಸರ್ ಆ್ಯಕ್ಚುಲಿ ಏನೂ ಕೇಳಿಲ್ಲ ನನಗೆ. ಫಸ್ಟ್ ಬೇರೆ I mean first meeting ಹೋಗಿದ ತಕ್ಷಣ ನೀವು ಯಾವ್ಯಾವ ಮೂವಿ ಮಾಡಿದ್ದೀರಾ, ಓಕೆ, ಅದ್ರ ಬೇಸ್ಡ್ ಆನ್ that ನಮ್ಗೆ ಕೆಲಸ ಕೊಡ್ತಾರೆ. ಬಟ್ ಉಪ್ಪಿ ಸರ್ ನಮ್ಮ ವರ್ಕ್ ನೋಡಿ ಕೆಲಸ ಕೊಡ್ತಾರೆ. ನಮ್ಮ ವರ್ಕ್ ಚೆನ್ನಾಗಿದ್ಯಾ ನೀವು ಮಾಡ್ತೀರಾ ಅನ್ನೋ ಥರ, ನಿಮ್ಗೆ ಬೇರೆ ಬ್ಯಾಕ್ಗ್ರೌಂಡ್ ಬೇಡ, ನಿಮ್ಮ ವರ್ಕ್ ಚೆನ್ನಾಗಿದ್ರೆ ಮಾಡಿ ಅನ್ನೋ ಥರ. ಸೊ ಫಸ್ಟ್ ಔಟ್ಫಿಟ್ ಚಾಲೆಂಜಿಂಗ್ ಆಗೇ ಇತ್ತು ನಮಗೆ, because it was like a entry pass, ಈ ಮೂವಿ ಮಾಡ್ತೀವೋ ಇಲ್ವೋ ಅನ್ನೋ ಥರ ಆಯಿತು. ಸೊ ಆ ಔಟ್ಫಿಟ್ ಚೆನ್ನಾಗಿ ಬಂದಮೇಲೆ then ಬೇರೆ ಔಟ್ಫಿಟ್ಸ್ ಮಾಡೋದಕ್ಕೂ he gave the permission. ಅಂದರೆ it was like entry pass that Warner outfit ನನಗೆ.
ವರ್ಷಿಣಿ ಅವರು ಈ ಹಿಂದೆ ಯಾವೆಲ್ಲ ಫಿಲ್ಮಿಗೆ ಡಿಸೈನ್ ಮಾಡಿದ್ದಾರೆ?
ಸೊ ನಾನು ರಚಿತಾ ರಾಮ್ ಅವ್ರ ಎಲ್ಲ ಮೂವೀಸ್ಗೆ ಮಾಡಿದ್ದೀನಿ ಫ್ರಮ್ ಪಾಸ್ಟ್ 3 years. ಅಂದರೆ ಸಂಜು ವೆಡ್ಸ್ ಗೀತಾ ಆಗಿರ್ಬೋದು, ಆ್ಯಂಡ್ ಬಾನದಾರಿಯಲ್ಲಿ, ಕೃಷ್ಣನ್ ಪ್ರಣಯ ಸಖಿ, ಆಮೇಲೆ ಕೌಸಲ್ಯ ಸುಪ್ರಜಾರಾಮ, ಈಗ ಉಪ್ಪಿ ಸರ್ದು 45 ಮೂವಿಗೆ ಮಾಡಿದ್ದೀನಿ ಉಪ್ಪಿ ಸರ್ಗೆನೆ. ಸೊ ಹಾಗೆ.
ಮನೇಲೆಲ್ಲ ಏನಂತಾರೆ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ?
ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಆ್ಯಂಡ್ because family support ತುಂಬ ಇಂಪಾರ್ಟೆಂಟ್ ನಮಗೆ.
ಹೌದು.
Because ನಾನು ಹೇಳ್ದಂಗೆ ನಮಗೆ ಒಂದು 1 ವೀಕ್ 3-4 ಡೇಸ್ ಕೆಲಸ ಟೈಮ್ ಸಿಗ್ತದೆ ಅಂದರೆ not just my vendors working overnight, ನಾವು ಅವ್ರ ಜೊತೆ ಎದ್ದಿರಲೇಬೇಕು, ಕೆಲಸ ಮಾಡಲೇಬೇಕು. ಸೊ ನಾನು ಮನೆಗೆ ಹೋಗೋದೇ ಲೇಟ್ ಆಗ್ತಿತ್ತು. But my family was always supportive. ಅಂದರೆ ಓಕೆ, ಏನೋ ಮಾಡ್ತಿದ್ದಾಳೆ ಇವಳು, ದೊಡ್ಡದಾಗಿ ಮಾಡಲಿ ಅನ್ನೋ ಥರನೇ ನಮ್ಮ ಮನೆಗೆ ನಮ್ಮಪ್ಪ ಆಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಆ ವಿಷಯದಲ್ಲಿ family is very, my dad is very happy, my mom also.
Normal ಆಗಿ ಡಿಸೈನ್ ಮಾಡುವಾಗ ಕೆಲವೊಬ್ರು ಹೇಳ್ತಾರೆ ಫ್ರೀಡಮೇ ಇರಲ್ಲ ಅಂತ, ನಿಮಗೆ ಆ ರೀತಿ ಎಲ್ಲಾದ್ರೂ ಅನ್ಸಿದ್ಯಾ?
ಅಂದರೆ ಇಲ್ಲಿ ನನ್ಗೆ ಅದು ಅನಿಸಿಲ್ಲ. Because ಬೇರೆ ಮೂವಿಗೆ ನಾನು ಹೇಳ್ದಂಗೆ ಏನು ಮಾಡ್ತಾರೆ, ಅದೇ ನೀವು ಹೇಳಿದ್ರಲ್ಲ ಬಾಲಿವುಡಿಂದ ರೆಫರೆನ್ಸ್ ತಗೊಂಡ್ರ ಅಂತ, ಹಾಗೆ ಬಾಲಿವುಡಿಂದ ಟಾಲಿವುಡಿಂದ ಎಲ್ಲ ರೆಫರೆನ್ಸಸ್ ಬರುತ್ತೆ ನನಗೆ.
okay.
ಇವಾಗ ಒಂದು ಸಾಂಗ್ ಡಿಸೈನ್ ಮಾಡೋಕ್ಕಾಗಿರ್ಬೋದು, ಇಲ್ಲ ಸೀನ್ಸ್ಗೆ ಆಗಿರಲಿ, ಒಂದು ಮೂವಿ, ಒಂದು ಟಾಲಿವುಡ್ ಮೂವಿದು ರೆಫರೆನ್ಸಸ್ ಕೊಡ್ತಾರೆ ನನಗೆ. ಎಲ್ಲ ಮೂವಿದು ಅಲ್ಲ, ಕೆಲವು ಕೆಲವು ಕನ್ನಡ ಮೂವೀಸ್ ಮಾತ್ರ. Because ನನಗೆ ನಾನು ಇವಾಗ the best ಎಲ್ಲ ಟೀಮ್ ಜೊತೆನೆ ವರ್ಕ್ ಮಾಡ್ತೀನಿ ಅಂತ ಹೇಳ್ಬೋದು. Because ನಂಗೆ ಬೇರೆ ಮೂವಿಲಿ ನಂಗೆ ಕೆಲವು ಮೂವಿಲಿ ಫ್ರೀಡಮ್ ಇದೆ, ಕೆಲವು ಮೂವಿಲಿ ನನಗೆ ಹೊಸ ಪ್ರೊಡಕ್ಷನ್, ಹೊಸ ಟೀಮ್ ಅಂತ ಹೋದಾಗ ನನಗೆ ಗೊತ್ತಿರಲ್ಲ ಅವ್ರು ಹೇಗೆ ವರ್ಕ್ ಮಾಡ್ತಾರೆ ಅಂತ. ಸೊ ಹಿಂಗೆ ರೆಫರೆನ್ಸಸ್ ಕೊಟ್ಬಿಟ್ಟು ಇದೇ ಥರನೇ ಎಕ್ಸಾಕ್ಟ್ ಕಲರ್ ಬೇಕು ನಮಗೆ, ಇದೇ ಥರನೇ ಎಕ್ಸಾಕ್ಟ್ ಡಿಸೈನ್ ಬೇಕು ಅಂತ ಹೇಳ್ತಾರೆ. So it's just replicating the reference. But ಇಲ್ಲಿ ನನಗೆ ನಾನು ಸ್ಕೆಚಿಂಗ್ ಹಾಕಿ ತೋರಿಸಿದ್ರು ಉಪ್ಪಿ ಸರ್ ಯೂಸ್ ಟು ಆಲ್ವೇಸ್ ನೀವು ಮಾಡ್ಕೊಂಡು ಬನ್ನಿ, ನೀವು ಮಾಡ್ಕೊಂಡು ಬಂದ್ಮೇಲೆ ನೋಡೋಣ. ಸೊ ನೀವೊಬ್ರು ಡಿಸೈನರ್ ಅಂತ ಅಂದರೆ ನೀವು ನಿಮ್ಮ ಸ್ಪೆಷಲಿಸ್ಟ್ ಅದು, ಸೊ ನಿಮ್ಗೆ ಗೊತ್ತಿರುತ್ತೆ ಏನು ಮಾಡಬೇಕು ಅಂತ ಅನ್ನೋ ಥರ. ಸೊ ನಂಗೆ ಅವಾಗ ಎಂಟೈರ್ ಫ್ರೀಡಮ್ ಕೊಟ್ಟರು. ಸೊ ನನಗೆ ಓಕೆ ಈ ಸರ್ಗೆ ಇನ್ನೂ ಇಂಪ್ರೆಸ್ ಮಾಡಬೇಕು ಅನ್ನೋ ಥರನೇ ನಾವು ಓಕೆ ಅದು ಮಾಡೋಣ ಇದು ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ಸ್ಕೆಚ್ ಮಾಡಿಬಿಟ್ಟು ಅದಕ್ಕೆ ಮೆಟೀರಿಯಲ್ಸ್ ಕಲೆಕ್ಟ್ ಮಾಡಿ ಫುಲ್ ಪ್ರೊಡಕ್ಷನ್ ಮಾಡಿ ತೊಗೊಂಡು ಹೋದ್ವಿ. ಆ್ಯಂಡ್ ಡಿಸೈನ್ ಆದಮೇಲೆ, ಟ್ರಯಲ್ಸ್ ಆದಮೇಲೆ ಉಪ್ಪಿ ಸರ್ ಅವ್ರ ವಿಷನ್, ಅವ್ರ ಇನ್ಪುಟ್ಸ್ ಕೊಟ್ಬಿಟ್ಟು ಇನ್ನೂ ಹಿಂಗೆ ಇಂಪ್ರೂವ್ ಮಾಡೋಣ. ಸೊ ಅವ್ರ ಇನ್ಪುಟ್ಸ್, ಅವ್ರ ವಿಷನ್ನೇ ಒಂದು ಮೇನ್ ರೀಸನ್ ಅಂತ ಹೇಳ್ಬೋದು ನಮ್ಮ ಔಟ್ಫಿಟ್ ಆ ಥರ ವಾವಾಗಿ ಬರೋದಕ್ಕೆ. Because ಅವರಿಗೆ ಇನ್ನೂ ಬೆಟರ್ ಗೊತ್ತು ಹೇಗೆ ತೋರಿಸ್ಬೇಕು ಅಂತ. ಸೊ
ಹಾಗೆ.